ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ ಇಪ್ಪತ್ತೇಳು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಚೈತನ್ಯ ಅವಸ್ಥೆಯಲ್ಲಿದ್ದು ತಂದೆಯ ನೆನಪು ಮಾಡಬೇಕಾಗಿದೆ. ಶಾಂತಿಯ ಸ್ಥಿತಿಯಲ್ಲಿ ಹೋಗುವುದು ಅಥವಾ ನಿದ್ರೆ ಮಾಡುವುದು ಇದು ಯಾವ ಯೋಗವೂ ಅಲ್ಲ. ಶಿವ ಭಗವಾನುವಾಚ. ಆತ್ಮಿಕ ತಂದೆ ಮಕ್ಕಳಿಗೆ ಹೇಳ್ತಾರೆ, ಇವರು ಮಗು ಆಗಿದ್ದಾರಲ್ಲವೇ, ದೇಹಧಾರಿಗಳೆಲ್ಲರೂ ಮಕ್ಕಳಾಗಿದ್ದಾರೆ ಅಂದ ಮೇಲೆ ಆತ್ಮಿಕ ತಂದೆ ಆತ್ಮಗಳಿಗೆ ಹೇಳ್ತಾರೆ, ಆತ್ಮದ ಮಾತೇ ಮುಖ್ಯವಾದದ್ದು, ಇದನ್ನು ಚೆನ್ನಾಗಿ ತಿಳಿದುಕೊಳ್ಳಿ. ಇಲ್ಲಿ ಕುಳಿತಾಗ ಶರೀರದಿಂದ ಭಿನ್ನವಾಗಿ ಮರೆಯಾಗಿ ಬಿಡುವುದೆಂದಲ್ಲ. ಶರೀರದಿಂದ ಭಿನ್ನವಾಗುವುದು ಇದೇನು ನೆನಪಿನ ಯಾತ್ರೆಯ ಸ್ಥಿತಿ ಅಲ್ಲ. ಇಲ್ಲಂತೂ ಜಾಗೃತರಾಗಿ ಕುಳಿತುಕೊಳ್ಳಬೇಕಾಗಿದೆ. ನಡೀತಾ ತಿರುಗಾಡುತ್ತಾ ಕುಳಿತುಕೊಳ್ತಾ ಹೇಳ್ತಾ ತಮ್ಮನ್ನು ಆತ್ಮನೆಂದು ತಿಳಿದು ನೆನಪು ಮಾಡಬೇಕು. ತಂದೆ ಇಲ್ಲಿ ಕುಳಿತಿದ್ದಂತೆಯೇ ನಿರುತ್ಸಾಹಿಯಾಗಿರಿ ಎಂದು ಹೇಳೋದಿಲ್ಲ. ಈ ರೀತಿ ಜನ ಬಹಳ ಜನ ಕುಳಿತು ಕುಳಿತಿದ್ದಂತೆಯೇ ಕಣ್ಮರೆಯಾಗ್ತಾರೆ. ನೀವು ಜಾಗೃತರಾಗಿ ಕುಳಿತುಕೊಳ್ಳಬೇಕಾಗಿದೆ ಮತ್ತು ಪವಿತ್ರರೂ ಆಗಬೇಕು. ಪವಿತ್ರತೆಯ ಹೊರತು ಧಾರಣೆಯಾಗಲು ಸಾಧ್ಯವಿಲ್ಲ. ಯಾರ ಕಲ್ಯಾಣವೂ ಆಗಲು ಸಾಧ್ಯವಿಲ್ಲ, ಯಾರಿಗೂ ತಿಳಿಸಲು ಸಾಧ್ಯವಿಲ್ಲ. ಪವಿತ್ರರಾಗದೆ ಬೇರೆಯವರಿಗೆ ಹೇಳುವವರು ಪಂಡಿತರಾಗ್ತಾರೆ. ತನಗೆ ತಿಳಿದಿದೆ ಎಂಬ ಅಹಂಕಾರವೂ ಇರಬಾರದು. ಆನಂತರ ಅವರ ಮನಸ್ಸು ತಿನ್ನುತ್ತಿರುತ್ತದೆ. ನಾವು ಶಾಂತಿಯಲ್ಲಿ ಹೊರಟು ಹೋಗ್ತೇವೆ ಎಂದು ತಿಳಿಯಬೇಡಿ. ಕಣ್ಣುಗಳು ಮುಚ್ಚಿಕೊಳ್ತವೆ. ಇದು ನೆನಪಿನ ಸ್ಥಿತಿಯಂತೂ ಅಲ್ಲ. ಇದರಲ್ಲಿ ಚೈತನ್ಯ ಸ್ಥಿತಿಯಲ್ಲಿದ್ದು ತಂದೆ ನೆನಪು ಮಾಡಬೇಕು. ನಿದ್ರೆ ಮಾಡುವುದು ಯಾರ ನೆನಪು ಮಾಡೋದಲ್ಲ. ಮಕ್ಕಳಿಗೆ ಕೆಲವು ವಿಷಯಗಳನ್ನು ತಿಳಿಸಲಾಗ್ತದೆ. ಪವಿತ್ರತೆ ಪತಿವ್ರತೆಯರು ಭೂಮಿಯಲ್ಲಿ ಹೊರಟು ಹೋಗ್ತಾರೆ, ಅವರಿಗೆ ಪ್ರಪಂಚದ ಬಗ್ಗೆ ಗೊತ್ತೇ ಆಗೋದಿಲ್ಲ ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಇದಂತೂ ಚೀಚಿ ಪ್ರಪಂಚವಾಗಿದೆ. ನಿಮಗೆ ಪ್ರಪಂಚ ಗೊತ್ತಿದೆ ಅಲ್ಲವೇ?
ತಂದೆಯನ್ನು ಕೆಲವರು ತಿಳಿದುಕೊಂಡಿಲ್ಲ. ಒಂದು ವೇಳೆ ತಂದೆಯನ್ನು ತಿಳಿದುಕೊಂಡಿದ್ದೇ ಆದರೆ ಸೃಷ್ಟಿಚಕ್ರವನ್ನು ತಿಳಿದುಕೊಂಡು ಬಿಡ್ತಾರೆ. ಈ ಚಕ್ರ ಹೇಗೆ ತಿರುಗ್ತದೆ ಅನ್ನೋದನ್ನು ತಂದೆ ತಿಳಿಸ್ತಾರೆ. ಮನುಷ್ಯರು ಪುನರ್ಜನ್ಮ ಹೇಗೆ ಪಡೀತಾರೆ? ಸತ್ಯಯುಗದಲ್ಲಿ ಹೆಚ್ಚು ಆಯುಷ್ ಇರ್ತದೆ, ಸೌಂದರ್ಯ ಇಲ್ಲದೇ ಇರೋದಿಲ್ಲ. ಸನ್ಯಾಸಿಗಳದ್ದು ಹಠಯೋಗವಾಗಿದೆ. ಕಣ್ಮುಚ್ಚಿ ಕುಳಿತುಕೊಳ್ಳೋದು, ಗುಹೆಗಳಲ್ಲಿ ಕುಳಿತು ಕುಳಿತು ಶೋಭೆ ಇಲ್ಲದವರಾಗುವುದಾಗಿದೆ. ನಿಮಗೆ ತಂದೆ ಹೇಳ್ತಾರೆ, ಗೃಹಸ್ಥ ವ್ಯವಹಾರದಲ್ಲಿದ್ದು ಎಚ್ಚರಿಕೆಯಿಂದಿರಬೇಕು. ಶಾಂತಿಯಲ್ಲಿ ಹೋಗುವುದು ಯಾವ ಸ್ಥಿತಿಯೂ ಅಲ್ಲ. ವ್ಯವಹಾರವನ್ನು ಮಾಡಬೇಕು, ಗೃಹಸ್ಥವನ್ನು ಸಂಭಾಳನೆ ಮಾಡಬೇಕು, ಸುಮ್ಮನೆ ಇದ್ದು ಬಿಡೋದಲ್ಲ. ಕೆಲಸ ಕಾರ್ಯ ಮಾಡ್ತಾ ಬುದ್ಧಿಯಿಂದ ತಂದೆ ನೆನಪು ಮಾಡಬೇಕು. ಕೆಲಸ ಅವಶ್ಯ ಮಾಡುತ್ತೀರಿ, ಕಣ್ಣು ತೆರೆದೇ ಮಾಡುತ್ತೀರಲ್ಲವೇ? ವ್ಯವಹಾರ ಮುಂತಾದವು ಎಲ್ಲವನ್ನೂ ಮಾಡ್ತೀರಿ. ಬುದ್ಧಿಯೋಗ ತಂದೆಯ ಜೊತೆ ಇರಲಿ, ಇದರಲ್ಲಿ ತಪ್ಪು ಮಾಡಬಾರದು. ಅಂಗಡಿಯಲ್ಲಿ ಕಣ್ಮುಚ್ಚಿ ಕುಳಿತರೆ ಯಾರಾದರೂ ಸಾಮಾನುಗಳನ್ನು ಗೊತ್ತಾಗದಂತೆ ಹೊತ್ಕೊಂಡು ಹೋಗ್ತಾರೆ. ಇದು ಯಾವ ಸ್ಥಿತಿಯೂ ಅಲ್ಲ. ನಾವು ದೇಹದಿಂದ ಭಿನ್ನವಾಗ್ತೇವೆ. ಇದು ಹಠಯೋಗದ ಮಾತಾಗಿದೆ. ರಿದ್ಧಿ ಸಿದ್ಧಿಯವರು ಮಾಡಿದ್ದಾರೆ. ತಂದೆಯಂತೂ ಚೆನ್ನಾಗಿ ತಿಳಿಸ್ತಾರೆ, ಇದರಲ್ಲಿ ಕಣ್ಮುಚ್ಚಬಾರದು. ತಂದೆ ಹೇಳ್ತಾರೆ, ಮಿತ್ರ ಸಂಬಂಧಿಯರನ್ನು ಮರೆತು ಒಬ್ಬ ತಂದೆ ನೆನಪು ಮಾಡಬೇಕು. ನೆನಪಿನ ಯಾತ್ರೆ ಮಾಡದ ವಿನಃ ಪಾಪ ಕತ್ತರಿಸೋದಿಲ್ಲ. ಭೋಗವನ್ನು ತೆಗೆದುಕೊಂಡು ಹೋಗ್ತಾರೆ, ಸೂಕ್ಷ್ಮವತನದಲ್ಲಿ ಮರೆಯಾಗ್ತಾರೆ. ಇದರಿಂದ ಏನಾಗ್ತದೆ? ಅಲ್ಲಿದ್ದ ಸಮಯದಲ್ಲಿ ವಿಕರ್ಮ ವಿನಾಶವಾಗೋದಿಲ್ಲ. ಶಿವಬಾಬಾರವರನ್ನು ನೆನಪು ಮಾಡಲು ಸಾಧ್ಯವಾಗೋದಿಲ್ಲ. ತಂದೆಯ ವಾಣಿಯನ್ನು ಕೇಳಲು ಸಾಧ್ಯವಾಗುವುದಿಲ್ಲವೆಂದ ಮೇಲೆ ನಷ್ಟವಾಯಿತಲ್ಲವೇ? ಆದರೆ ಇದು ನಾಟಕದಲ್ಲಿ ನಿಗದಿಯಾಗಿದೆ, ಆದ್ದರಿಂದ ಹೋಗ್ತಾರೆ. ನಂತರ ಮರಳಿ ಬಂದು ಕೇಳ್ತಾರೆ. ಅದರಿಂದ ಬಾಬಾ ಹೇಳ್ತಾರೆ, ಹೋಗಿ ತಕ್ಷಣ ಬಂದು ಬಿಡಿ, ಅಲ್ಲಿ ಕುಳಿತುಕೊಳ್ಳಬೇಡಿ. ಆಟಪಾಠವನ್ನು ತಂದೆ ನಿಷೇಧಿಸಿದ್ದಾರೆ. ಇದು ಸಹ ಸುತ್ತಾಡುವುದು, ಅಲೆದಾಡು ಅಲೆದಾಡುವುದು ಆಯಿತಲ್ಲವೇ? ಭಕ್ತಿ ಮಾರ್ಗದಲ್ಲಿ ಅಳುವುದು, ದುಃಖಿಸುವುದು ಬಹಳ ಇರ್ತದೆ. ಏಕೆಂದರೆ ಅಂಧಕಾರದ ಮಾರ್ಗವಾಗಿದೆಯಲ್ಲವೇ? ಮೀರಾ ಧ್ಯಾನದಲ್ಲಿ ವೈಕುಂಠಕ್ಕೆ ಹೋಗುತ್ತಿದ್ದಳು. ಆಕೆಗೆ ಯೋಗ ಮತ್ತು ವಿದ್ಯೆ ಏನಾದರೂ ಗೊತ್ತಿತ್ತೆ? ಆಕೆ ಸದ್ಗತಿಯನ್ನು ಪಡೆದುಕೊಂಡಳೆ? ಸ್ವರ್ಗಕ್ಕೆ ಹೋಗಲು ಯೋಗ್ಯಳಾದಲೆ? ಜನ್ಮ ಜನ್ಮಾಂತರದ ಪಾಪ ನಾಶವಾಯಿತೆ? ಇಲ್ಲವೇ ಇಲ್ಲ. ಜನ್ಮ ಜನ್ಮಾಂತರದ ಪಾಪ ತಂದೆ ನೆನಪಿನಿಂದ ಮಾತ್ರ ನಾಶವಾಗ್ತದೆ. ಉಳಿದ ಸಾಕ್ಷಾತ್ಕಾರ ಮೊದಲಾದವುಗಳಿಂದ ಯಾವ ಲಾಭವೂ ಇಲ್ಲ. ಇದು ಕೇವಲ ಭಕ್ತಿಯಾಗಿದೆ, ನೆನಪೂ ಅಲ್ಲ, ಜ್ಞಾನವೂ ಅಲ್ಲ. ಭಕ್ತಿ ಮಾರ್ಗದಲ್ಲಿ ಇದನ್ನು ಕಲಿಸುವವರು ಯಾರೂ ಇರೋದಿಲ್ಲ. ಅದರಿಂದ ಸದ್ಗತಿ ಪಡೆಯುವುದಲ್ಲ, ಪಡೆಯೋದಿಲ್ಲ. ಎಷ್ಟು ಸಾಕ್ಷಾತ್ಕಾರಗಳಾದವು. ಆದಿಯಲ್ಲಿ ಮಮ್ಮ ಬಾಬಾ ಅಷ್ಟೇ ಅಲ್ಲ, ಮಕ್ಕಳಿಗೂ ಸಹ ಸ್ವತಃ ಮಕ್ಕಳೂ ಸಹ ಸ್ವತಃ ಹೋಗುತ್ತಿದ್ದರು. ಆರಂಭದಲ್ಲಿ ಬಾಬಾರವರಿಗೆ ಸ್ಥಾಪನೆ ಮತ್ತು ವಿನಾಶದ ಸಾಕ್ಷಾತ್ಕಾರ ಮಾತ್ರ ಆಯಿತು. ಆಮೇಲೆ ಏನೂ ಆಗಲಿಲ್ಲ. ನಾವೇನೂ ಯಾರನ್ನೂ ಕಳಿಸೋದಿಲ್ಲ. ಕೂಡಿಸಿಕೊಂಡು ಕೇ ಹೇಳ್ತಾರೆ, ಇವರ ಬುದ್ಧಿಯೋಗವನ್ನು ಎಳೀರಿ. ಇದು ಸಹ ನಾಟಕದಲ್ಲಿದ್ದರೆ ಎಳೀತಾರೆ, ಇಲ್ಲವೆಂದರೆ ಇಲ್ಲ. ಸಾಕ್ಷಾತ್ಕಾರವಂತೂ ಹೆಚ್ಚಾಗಿ ಆಗ್ತದೆ. ಹೇಗೆ ಪ್ರಾರಂಭದಲ್ಲಿ ಬಹಳ ಸಾಕ್ಷಾತ್ಕಾರ ಆಗ್ತಿತ್ತು, ಅಂತ್ಯದಲ್ಲಿಯೂ ಬಹಳ ಸಾಕ್ಷಾತ್ಕಾರ ಆಗ್ತದೆ. ಇಲಿಗೆ ಪ್ರಾಣ ಸಂಕಟ, ಬೆಕ್ಕಿಗೆ ಚಿಲ್ಲಾಟ. ಇಷ್ಟೊಂದು ಮನುಷ್ಯರಿರ್ತಾರೆ, ಎಲ್ಲರೂ ಶರೀರ ಬಿಡ್ತಾರೆ. ಶರೀರ ಸಹಿತವಾಗಿ ಯಾರೂ ಸತ್ಯಯುಗಕ್ಕೆ ಅಥವಾ ಶಾಂತಿಧಾಮಕ್ಕೆ ಹೋಗಲು ಸಾಧ್ಯವಿಲ್ಲ. ಎಷ್ಟು ಮನುಷ್ಯರಿದ್ದಾರೆ ಅವರೆಲ್ಲರೂ ವಿನಾಶವಾಗ್ತಾರೆ. ಆನಂತರ ಒಂದು ಆದಿಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆ ಬ್ರಹ್ಮನ ಮುಖಾಂತರ ಆಗ್ತದೆ. ತಾವು ಮಕ್ಕಳು ಹಳ್ಳಿ ಹಳ್ಳಿಗೆ ಹೋಗಿ ಎಷ್ಟು ಸೇವೆ ಮಾಡ್ತೀರಿ, ತಮ್ಮನ್ನು ಆತ್ಮವೆಂದು ತಿಳಿದು ತಂದೆ ನೆನಪು ಮಾಡಿ ಎಂದು ಹೇಳ್ತೀರಿ. ಸನ್ಯಾಸಿಗಳಂತೂ ರಾಜಯೋಗ ಕಲಿಸುವುದು ತಿಳಿದೇ ಇಲ್ಲ. ಆ ತಂದೆ ವಿನಃ ರಾಜಯೋಗವನ್ನು ಯಾರು ಕಲಿಸ್ತಾರೆ? ತಾವು ಮಕ್ಕಳಿಗೆ ತಂದೆ ಈಗ ರಾಜಯೋಗ ಕಲಿಸ್ತಿದ್ದಾರೆ, ನಂತರ ರಾಜ್ಯ ಪದವಿ ಸಿಗ್ತದೆ. ತಾವೆಲ್ಲರೂ ಅಪಾರ ಸುಖದಲ್ಲಿರ್ತೀರಿ. ಅಲ್ಲಿ ನೆನಪು ಮಾಡುವ ಅವಶ್ಯಕತೆ ಇರೋದಿಲ್ಲ. ಅಂಶ ಮಾತ್ರವೂ ದುಃಖವಿರೋದಿಲ್ಲ. ಆಯುಷ್ಯ ಬಹಳ ಹೆಚ್ಚಿರ್ತದೆ, ಶರೀರ ನಿರೋಗಿಯಾಗಿರ್ತದೆ. ಇಲ್ಲೆಷ್ಟು ದುಃಖವಿದೆ. ತಂದೆ ದುಃಖಕ್ಕಾಗಿ ಈ ಆಟವನ್ನು ರಚಿಸಿದರು ಎಂದಲ್ಲ. ಇದು ಸುಖ ದುಃಖ ಸೋಲು ಗೆಲುವಿನ ಆದಿ ಅನಾದಿ ನಾಟ್ ಆಟವಾಗಿದೆ. ಈ ಎಲ್ಲ ಮಾತುಗಳನ್ನು ಸನ್ಯಾಸಿಗಳು ತಿಳಿದಿಲ್ಲವೆಂದ ಮೇಲೆ ಹೇಗೆ ತಿಳಿಸಲು ಸಾಧ್ಯ? ಅವರು ಭಕ್ತಿ ಮಾರ್ಗದ ಶಾಸ್ತ್ರ ಇತ್ಯಾದಿಗಳನ್ನು ಓದುವವರಾಗಿದ್ದಾರೆ. ನಿಮಗೆ ಹೇಳಲಾಗಿದೆ ತಮ್ಮನ್ನು ಆತ್ಮವೆಂದು ತಿಳಿದು ತಂದೆ ನೆನಪು ಮಾಡಿ ಎಂದು. ಆ ಸನ್ಯಾಸಿಗಳು ಆತ್ಮವೆಂದು ತಿಳಿದು ಬ್ರಹ್ಮವನ್ನು ನೆನಪು ಮಾಡ್ತಾರೆ, ಬ್ರಹ್ಮವನ್ನು ಪರಮಾತ್ಮನೆಂದು ತಿಳಿತಾರೆ. ಅವರು ಬ್ರಹ್ಮಜ್ಞಾನಿಗಳಾಗಿದ್ದಾರೆ. ವಾಸ್ತವದಲ್ಲಿ ಬ್ರಹ್ಮ ವಾಸಿಸುವ ಸ್ಥಾನವಾಗಿದೆ. ಅಲ್ಲಿ ನಾವೆಲ್ಲ ಆತ್ಮರು ಇರ್ತವೆ. ಆದರೆ ಸನ್ಯಾಸಿಗಳು ಅಲ್ಲಿ ಲೀನವಾಗ್ತೇವೆಂದು ಹೇಳ್ತಾರೆ. ಅವರ ಜ್ಞಾನ ಉಲ್ಟಾ ಆಗಿದೆ. ಇಲ್ಲಿ ಬೇಹದ್ದಿನ ತಂದೆ ನಿಮಗೆ ಓದಿಸ್ತಾರೆ. ಅವರು ಹೇಳ್ತಾರೆ ಭಗವಂತ ನಲವತ್ತು ಸಾವಿರ ವರ್ಷಗಳ ನಂತರ ಬರ್ತಾರೆ ಎಂದು. ಅದಕ್ಕೆ ಅಜ್ಞಾನ ಅಂಧಕಾರವೆಂದು ಹೇಳ್ತಾರೆ. ಹೊಸ ಪ್ರಪಂಚದ ಸ್ಥಾಪನೆ ಮತ್ತು ಹಳೆ ಪ್ರಪಂಚದ ವಿನಾಶ ಮಾಡಿಸುವಂಥವನು ನಾನೇ ಆಗಿದ್ದೇನೆ. ನಾನು ಸ್ಥಾಪನೆ ಮಾಡುತ್ತಿದ್ದೇನೆ, ವಿನಾಶ ಎದುರಿಗೆ ನಿಂತಿದೆ. ಆಗ ತೀವ್ರ ಪುರುಷಾರ್ಥ ಮಾಡಿ ಪಾವನರಾದಾಗಲೇ ಪಾವನ ಪ್ರಪಂಚಕ್ಕೆ ಹೋಗ್ತೇವೆ. ಇದು ಹಳೆಯ ತಮೋಪ್ರಧಾನ ಪ್ರಪಂಚವಾಗಿದೆ. ಇಲ್ಲಿ ಲಕ್ಷ್ಮೀನಾರಾಯಣರ ರಾಜ್ಯ ಇದೆಯೇನು? ಇವರ ರಾಜ್ಯ ಹೊಸ ಪ್ರಪಂಚದಲ್ಲಿತ್ತು, ಈಗ ಇಲ್ಲ. ಇವರೂ ಸಹ ಪುನರ್ಜನ್ಮ ಪಡಿತಾ ಬಂದಿದ್ದಾರೆ. ಶಾಸ್ತ್ರದಲ್ಲಿ ಏನೇನೋ ಬರೆದಿದ್ದಾರೆ. ಅರ್ಜುನನ ಕುದುರೆಗಾಡಿಯಲ್ಲಿ ಕೃಷ್ಣ ಕುಳಿತಿರೋದನ್ನು ತೋರಿಸಿದ್ದಾರೆ. ಅರ್ಜುನನ ಒಳಗೆ ಕುಳಿತಂತೆ ಅಲ್ಲ. ಕೃಷ್ಣ ದೇಹಧಾರಿಯಲ್ಲವೇ? ಯುದ್ಧದ ಮಾತಂತೂ ಯಾವುದೇ ಇಲ್ಲ. ಅವರು ಪಾಂಡವರ ಮತ್ತು ಕೌರವರ ಸೈನ್ಯವನ್ನು ಬೇರೆ ಬೇರೆಯಾಗಿ ತೋರಿಸಿದ್ದಾರೆ. ಇಲ್ಲಿ ಆ ಮಾತುಗಳಿಲ್ಲ. ಇದೆಲ್ಲವೂ ಭಕ್ತಿ ಮಾರ್ಗದ ಶಾಸ್ತ್ರಗಳಾಗಿವೆ. ಸತ್ಯಯುಗದಲ್ಲಿ ಇದು ಇರೋದೇ ಇಲ್ಲ. ಅಲ್ಲಿ ಜ್ಞಾನದ ಪ್ರಾಲಬ್ಧ ರಾಜಧಾನಿ ಇರ್ತದೆ. ಅಲ್ಲಿ ಸುಖವೇ ಸುಖ ಇರ್ತದೆ. ತಂದೆ ಹೊಸ ಪ್ರಪಂಚದ ಸ್ಥಾಪನೆ ಮಾಡ್ತಾರೆ ಎಂದ ಮೇಲೆ ಹೊಸ ಪ್ರಪಂಚದಲ್ಲಿ ಅವಶ್ಯವಾಗಿ ಸುಖವೇ ಇರ್ತದೆ ಅಲ್ಲವೇ? ತಂದೆ ಹಳೆಯ ಮನೆಯನ್ನು ಕಟ್ಟುತ್ತಾರೇನು? ತಂದೆಯಂತೂ ಹೊಸ ಮನೆ ಕಟ್ತಾರೆ. ಅದಾಗಿದೆ ಸೀಮಿತ ಮನೆ. ಇವರು ಹೊಸ ಪ್ರಪಂಚವನ್ನು ಮಾಡುವಂಥವರಾಗಿದ್ದಾರೆ. ಅದಕ್ಕೆ ಸತೋಪ್ರಧಾನವೆಂದು ಹೇಳ್ತಾರೆ. ಈಗ ತಮೋಪ್ರಧಾನ ಅಪವಿತ್ರವಾಗಿದೆ. ಈಗ ತಾವು ಪರದೇಶ ರಾವಣನ ರಾಜ್ಯದಲ್ಲಿ ಕುಳಿತಿದ್ದೀರಿ. ರಾಮನೆಂದು ಶಿವಬಾಬರವರಿಗೆ ಹೇಳ್ತಾರೆ. ರಾಮ ರಾಮ ಎಂದು ರಾಮನ ಹೆಸರು ಹೆಸರಿನಲ್ಲಿ ದಾನ ಮಾಡ್ತಾರೆ. ಈಗ ಎಲ್ಲಿ ರಾಮ, ಎಲ್ಲಿ ಶಿವಬಾಬಾ? ಈಗ ಶಿವಬಾಬಾ ನನ್ನೊಬ್ಬನನ್ನೇ ನೆನಪು ಮಾಡಿ ಎಂದು ಹೇಳ್ತಾರೆ. ಎಲ್ಲಿಂದ ಬಂದಿರೋ ಅಲ್ಲಿಗೇ ಹೋಗಬೇಕಾಗಿದೆ. ಎಲ್ಲಿಯವರೆಗೆ ತಂದೆ ನೆನಪು ಮಾಡಿ ಮಾಡಿ ಪವಿತ್ರರಾಗೋದಿಲ್ಲ ಅಲ್ಲಿವರೆಗೂ ವಾಪಸ್ ಮನೆಗೆ ಹೋಗಲು ಸಾಧ್ಯವಿಲ್ಲ. ನೀವು ಮಕ್ಕಳಲ್ಲಿಯೂ ಕೆಲವರು ಮಾತ್ರ ತಂದೆಯನ್ನು ಚೆನ್ನಾಗಿ ನೆನಪು ಮಾಡ್ತೀರಿ. ಬಾಯಿಂದ ಹೇಳುವ ಮಾತಲ್ಲ. ಭಕ್ತಿಯಲ್ಲಿ ರಾಮರಾಮ ಎಂದು ಬಾಯಿಂದ ಹೇಳ್ತಾರೆ. ಯಾರಾದರೂ ಹೇಳದಿದ್ದರೆ ನಾಸ್ತಿಕರೆಂದು ತಿಳಿತಾರೆ. ಎಷ್ಟು ಈ ವೃಕ್ಷ ದೊಡ್ಡದಾಗ್ತದೆ ಅಷ್ಟು ಭಕ್ತಿಯ ಸಾಮಗ್ರಿ ಹೆಚ್ಚಾಗ್ತದೆ. ಬೀಜ ಬಹಳ ಚಿಕ್ಕದಾಗಿರ್ತದೆ. ನೀವಿಲ್ಲಿ ಯಾವ ಶಬ್ದ ಮಾಡಬೇಕಾಗಿಲ್ಲ. ನಿಮ್ಮನ್ನು ಆತ್ಮನೆಂದು ತಿಳಿದು ತಂದೆ ನೆನಪು ಮಾಡಿ ಎಂದು ಮಾತ್ರ ಹೇಳ್ತಾರೆ. ಬಾಯಿಂದ ಏನೂ ಹೇಳಬೇಕಾಗಿಲ್ಲ. ಲೌಕಿಕ ತಂದೆಯನ್ನು ಮಕ್ಕಳು ಬುದ್ಧಿಯಿಂದ ನೆನಪು ಮಾಡ್ತಾರೆ. ತಂದೆ ತಂದೆ ಎಂದು ಹೇಳ್ತಾ ಕುಳಿತುಕೊಳ್ತಾರೇನು? ಆತ್ಮದ ತಂದೆ ಯಾರೆಂದು ನೀವೀಗ ತಿಳಿದುಕೊಂಡಿದ್ದೀರಿ. ಆತ್ಮಗಳೆಲ್ಲರೂ ಸಹೋದರ ಸಹೋದರರಾಗಿದ್ದಾರೆ. ಆತ್ಮನಿಗೆ ಬೇರೆ ಯಾವ ಹೆಸರೂ ಇಲ್ಲ. ಶರೀರದ ಹೆಸರು ಬದಲಾಗ್ತಿರ್ತದೆ. ಆತ್ಮವಂತೂ ಸದಾ ಆತ್ಮವೇ ಆಗಿರ್ತದೆ. ಅವರು ಪರಮ ಆತ್ಮ. ಅವರ ಹೆಸರು ಶಿವ. ಅವರಿಗೆ ತಮ್ಮದೇ ಆದ ಶರೀರವಿಲ್ಲ. ಒಂದು ವೇಳೆ ನನಗೂ ಶರೀರವಿದ್ದಿದ್ದರೆ ಪುನರ್ಜನ್ಮದಲ್ಲಿ ಬರಬೇಕಾಗ್ತದೆ. ಆಮೇಲೆ ನಿಮ್ಮೆಲ್ಲರಿಗೂ ಸದ್ಗತಿಯನ್ನು ಯಾರು ಕೊಡಬೇಕು? ಭಕ್ತಿ ಮಾರ್ಗದಲ್ಲಿ ನನ್ನನ್ನು ನೆನಪು ಮಾಡ್ತಾರೆ. ಅನೇಕ ಚಿತ್ರಗಳಿವೆ. ಈಗ ನೀವು ನರಕವಾಸಿಯಿಂದ ಸ್ವರ್ಗವಾಸಿ ಆಗ್ತೀರಲ್ಲವೇ? ಜನ್ಮವಂತೂ ನರಕದಲ್ಲಿಯೇ ಪಡೆದುಕೊಂಡಿದ್ದೀರಿ. ಸ್ವರ್ಗಕ್ಕಾಗಿ ಸಾಯ್ತೀರಿ. ಇಲ್ಲಿಗೆ ನೀವು ಸ್ವರ್ಗಕ್ಕೆ ಹೋಗೋದಕ್ಕೋಸ್ಕರ ಬಂದಿದ್ದೀರಿ. ಹೇಗೆ ಯಾವುದಾದರೂ ಸೇತುವೆ ಇತ್ಯಾದಿ ಕಟ್ಟುವಾಗ ತಳಪಾಯ ಪೂಜೆ ಮಾಡ್ತಾರೆ, ಆನಂತರ ಸೇತುವೆಯನ್ನು ಕಟ್ತಾರೆ. ಸ್ವರ್ಗದ ಸ್ಥಾಪನೆ ಉದ್ಘಾಟನೆ ತಂದೆಯೇ ಮಾಡಿದ್ದಾರೆ. ಈಗ ತಯಾರಿ ನಡೀತಿದೆ. ಮನೆಯನ್ನು ಕಟ್ಟಲು ಸಮಯ ಹಿಡಿತದೆ ಅಲ್ಲವೇ? ಸರ್ಕಾರದವರ ಬಳಿ ಬಂದಾಗ ಒಂದು ತಿಂಗಳಲ್ಲಿ ಮನೆ ಕಟ್ತಾರೆ. ವಿದೇಶದಲ್ಲಿ ತಯಾರಾಗಿರುವ ಮನೆಯೇ ಸಿಗ್ತದೆ. ಸತ್ಯಯುಗದಲ್ಲಿ ಬಹಳ ವಿಶಾಲ ಬುದ್ಧಿ, ಸತೋಪ್ರಧಾನ ಬುದ್ಧಿಯವರಿರ್ತಾರೆ. ವಿಜ್ಞಾನದವರ ಬುದ್ಧಿ ತೀಕ್ಷ್ಣವಾಗಿರ್ತದೆ. ತಕ್ಷಣವೇ ಮಾಡ್ತಾ ಹೋಗ್ತಾರೆ, ಮನೆಯನ್ನು ಕೂಡಿಸ್ತಾರೆ. ಈಗಿನ ಕಾಲದಲ್ಲಿ ನೋಡಿ ಎಷ್ಟು ಬೇಗ ಅನುಕರಿಸ್ತಾರೆ. ಅಲ್ಲಿ ಸತ್ಯತೆಯಿಂದ ಬಹಳ ಹೊಳೆಯುತ್ತಿರ್ತದೆ. ಮತ್ತು ಈಗಿನ ಕಾಲದಲ್ಲಿ ಯಂತ್ರೋಪಕರಣಗಳಿಂದ ಬೇಗ ಮಾಡ್ತಾರೆ. ಅಲ್ಲಿ ಮನೆಯನ್ನು ಮಾಡುವುದರಲ್ಲಿ ನಿಧಾನವಾಗೋದಿಲ್ಲ, ಸ್ವಚ್ಛವಾಗುವುದರಲ್ಲಿ ಸಮಯ ಹಿಡಿತದೆ. ಚಿನ್ನದ ದ್ವಾರಿಕೆ ಸಮುದ್ರದಿಂದ ಹೊರಬರ್ತದೆ ಎಂದಲ್ಲ. ಅಂದ ಮೇಲೆ ತಂದೆ ಹೇಳ್ತಾರೆ, ಭಲೆ ತಿನ್ನಿರಿ ಕುಡೀರಿ, ಕೇವಲ ತಂದೆಯನ್ನು ನೆನಪು ಮಾಡಿದ್ದೇ ಆದರೆ ವಿಕರ್ಮ ವಿನಾಶವಾಗ್ತದೆ, ಬೇರೆ ಯಾವ ಉಪಾಯವಿಲ್ಲ. ಜನ್ಮ ಜನ್ಮಾಂತರದಿಂದ ಗಂಗಾ ಸ್ನಾನ ಇತ್ಯಾದಿ ಮಾಡ್ತಾ ಬಂದಿರಿ, ಆದರೆ ಯಾರೂ ಸಹ ಮುಕ್ತಿ ಜೀವನ್ಮುಕ್ತಿ ಪಡೆಯಲಿಲ್ಲ. ಇಲ್ಲಿ ತಂದೆ ಪಾವನರಾಗುವ ಯುಕ್ತಿ ತಿಳಿಸ್ತಾರೆ. ತಂದೆ ನಾನೇ ಪತಿತ ಪಾವನನಾಗಿದ್ದೇನೆಂದು ಹೇಳ್ತಾರೆ. ನೀವೆಲ್ಲರೂ ನನ್ನನ್ನು ಪತಿತ ಪಾವನ ತಂದೆ ಬಾ, ಬಂದು ನಮ್ಮನ್ನು ಪಾವನರನ್ನಾಗಿ ಮಾಡು ಎಂದು ಕರೆದಿರಲ್ಲವೇ? ನಾಟಕ ಮುಗಿಯೋ ಸಮಯದಲ್ಲಿ ಎಲ್ಲ ಪಾತ್ರಧಾರಿಗಳು ರಂಗಮಂಚದ ಮೇಲೆ ಇರಬೇಕಲ್ಲವೇ? ರಚಯಿತನೂ ಇರಬೇಕು, ಎಲ್ಲರೂ ನಿಲ್ತಾರೆ. ಇಲ್ಲಿಯೂ ಅದೇ ರೀತಿ ಎಲ್ಲ ಆತ್ಮರು ಬಂದ ಮೇಲೆ ಹಿಂತಿರುಗಿ ಹೋಗಬೇಕಾಗ್ತದೆ. ಈಗ ನೀವು ಸಿದ್ಧರಾಗಿಲ್ಲ, ಕರ್ಮಾತೀತ ಸ್ಥಿತಿ ಇನ್ನೂ ಆಗಿಲ್ಲವೆಂದ ಮೇಲೆ ವಿನಾಶ ಹೇಗಾಗ್ತದೆ? ತಂದೆ ಬರೋದೇ ನಿಮಗೆ ಹೊಸ ಪ್ರಪಂಚಕ್ಕಾಗಿ ವಿದ್ಯೆಯನ್ನು ಓದಿಸಲು. ಅಲ್ಲಿ ಮೃತ್ಯು ಇರೋದಿಲ್ಲ. ನೀವೆಲ್ಲರೂ ಮೃತ್ಯುವಿನ ಮೇಲೆ ವಿಜಯ ಪಡೀತೀರಿ. ಯಾರ್ಯಾರು ವಿಜಯ ಗಳಿಸಿಕೊಡ್ತಾರೆ? ಅವರು ಕಾಲದ ಕಾಲರ ಕಾಲ ಆಗಿದ್ದಾರೆ. ಅವರು ಎಷ್ಟು ಜನರನ್ನು ಜೊತೆಯಲ್ಲಿ ಕರೆದುಕೊಂಡು ಹೋಗ್ತಾರೆ? ನೀವೆಲ್ಲರೂ ಖುಷಿಯಿಂದ ಹೊರಡ್ತೀರಿ. ಈಗ ತಂದೆ ಬಂದಿದ್ದಾರೆ ಎಲ್ಲರ ದುಃಖವನ್ನು ದೂರ ಮಾಡಲಿಕ್ಕಾಗಿ. ಆದ್ದರಿಂದ ಅವರ ಮಹಿಮೆ ಹಾಡ್ತಾರೆ, ಗಾಡ್ ಫಾದರ್ ಈ ದುಃಖದಿಂದ ನಮ್ಮನ್ನು ಮುಕ್ತರನ್ನಾಗಿ ಮಾಡು ಎಂದು, ಶಾಂತಿಧಾಮ ಸುಖಧಾಮಕ್ಕೆ ಕರೆದುಕೊಂಡು ಹೋಗು ಎಂದು ಹಾಡ್ತಾರೆ. ಆದರೆ ಈಗ ಇಲ್ಲಿ ಮನುಷ್ಯರಿಗೆ ತಂದೆ ಸ್ವರ್ಗದ ರಚನೆ ಮಾಡ್ತಾರೆಂಬುದು ತಿಳಿದೇ ಇಲ್ಲ. ನೀವೆಲ್ಲರೂ ಸ್ವರ್ಗಕ್ಕೆ ಹೋಗ್ತೀರಿ. ಅಲ್ಲಿ ವೃಕ್ಷ ಬಹಳ ಚಿಕ್ಕದಾಗಿರ್ತದೆ, ನಂತರ ವೃದ್ಧಿ ಹೊಂದುತ್ತದೆ. ಈಗ ಎಲ್ಲ ಧರ್ಮಗಳೂ ಇವೆ, ಆದರೆ ಆ ಒಂದು ಧರ್ಮ ಇಲ್ಲ. ನಾಮ ರೂಪ ರಾಜ್ಯ ಎಲ್ಲವೂ ಬದಲಾಗ್ತದೆ. ಮೊದಲು ಡಬಲ್ ಕಿರೀಟ, ನಂತರ ಸಿಂಗಲ್ ಕಿರೀಟಧಾರಿ ಆಗ್ತಾರೆ. ಸೋಮನಾಥ ಮಂದಿರವನ್ನು ಮಾಡಿದ್ದಾರೆ. ಅಲ್ಲಿ ಅಪಾರ ಧನವಿತ್ತು. ಎಲ್ಲದಕ್ಕಿಂತ ದೊಡ್ಡ ಮಂದಿರ ಅದಾಗಿತ್ತು. ಅದನ್ನು ಲೂಟಿ ಮಾಡಿ ಹೊತ್ತುಕೊಂಡು ಹೋದರು. ನೀವು ಪದುಮಾ ಪದುಮ ಭಾಗ್ಯಶಾಲಿಗಳಾಗ್ತೀರೆಂದು ತಂದೆ ಹೇಳ್ತಾರೆ. ಹೆಜ್ಜೆ ಹೆಜ್ಜೆಯಲ್ಲಿ ತಂದೆಯನ್ನು ನೆನಪು ಮಾಡಿದರೆ ಪದುಮವು ಒಟ್ಟಿಗೆ ಸೇರ್ತದೆ. ತಂದೆಯನ್ನು ನೆನಪು ಮಾಡೋದರಿಂದ ಎಷ್ಟು ಸಂಪಾದನೆ ಆಗ್ತದೆ. ಆಮೇಲೆ ತಂದೆಯನ್ನು ಈ ರೀತಿ ನೆನಪು ಮಾಡೋದನ್ನು ನೀವು ಮರಿತೀರಿ. ಏಕೆ ಮರಿತೀರಿ? ಎಷ್ಟು ತಂದೆಯನ್ನು ನೆನಪು ಮಾಡ್ತೀರಿ, ಎಷ್ಟು ಸೇವೆ ಮಾಡ್ತೀರಿ, ಅಷ್ಟು ಒಳ್ಳೆ ಪದವಿ ಪಡಿತೀರಿ. ಒಳ್ಳೊಳ್ಳೆ ಮಕ್ಕಳು ಸಹ ನಡೀತಾ ನಡೀತಾ ಬಿದ್ದು ಹೋಗ್ತಾರೆ. ಕಪ್ಪು ಮುಖ ಮಾಡಿಕೊಂಡಿದ್ದೇ ಆದರೆ ಸಂಪಾದನೆ ಹಾಳಾಗ್ತದೆ. ಅಧಿಕಾರದಿಂದ ಸಿಕ್ಕಿರುವ ಲಾಟರಿಯನ್ನು ಕಳೆದುಕೊಳ್ತಾರೆ.
ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯಾಂಶಗಳು. ಗೃಹಸ್ಥ ವ್ಯವಹಾರವನ್ನು ಸಂಭಾಳನೆ ಮಾಡ್ತಾ ಬುದ್ಧಿಯೋಗವನ್ನು ತಂದೆಯ ಜೊತೆಗೆ ಇಡಬೇಕಾಗಿದೆ. ತಪ್ಪು ಮಾಡಬಾರದು. ಪವಿತ್ರತೆಯ ಧಾರಣೆಯಿಂದ ತಮ್ಮ ಮತ್ತು ಸರ್ವರ ಕಲ್ಯಾಣ ಮಾಡಬೇಕು. ನೆನಪಿನ ಯಾತ್ರೆ ಮತ್ತು ವಿದ್ಯೆಯಲ್ಲಿಯೇ ಸಂಪಾದನೆ ಇದೆ. ಜ್ಞಾನದಲ್ಲಿ ಸಾಕ್ಷಾತ್ಕಾರದಿಂದ ಯಾವ ಲಾಭವಿಲ್ಲ. ಎಷ್ಟು ಸಾಧ್ಯವೋ ಅಷ್ಟು ಜಾಗ್ ಜಾಗೃತರಾಗಿರಿ. ತಂದೆ ನೆನಪು ಮಾಡಿ ತಮ್ಮ ವಿಕರ್ಮ ವಿನಾಶ ಮಾಡಿಕೊಳ್ಳಿ. ವರದಾನ: ಶ್ರೇಷ್ಠ ಸ್ಥಿತಿಯ ಮುಖಾಂತರ ಶ್ರೇಷ್ಠ ಸ್ಥಿತಿ ಮತ್ತು ಶ್ರೇಷ್ಠ ವಾಯುಮಂಡಲ ಮಾಡುವಂತಹ ಸರ್ವರ ಸಹಯೋಗಿ ಭವ. ಯೋಗದ ಅರ್ಥವಾಗಿದೆ ಶ್ರೇಷ್ಠ ಸ್ಮೃತಿಯಲ್ಲಿರೋದು. ನಾನು ಶ್ರೇಷ್ಠಾತ್ಮ, ಶ್ರೇಷ್ಠ ತಂದೆಯ ಸಂತಾನನಾಗಿದ್ದೇನೆ. ಯಾವಾಗ ಇಂತಹ ಸ್ಮೃತಿ ಇರ್ತದೆ ಆಗ ಸ್ಥಿತಿ ಶ್ರೇಷ್ಠವಾಗ್ತದೆ. ಶ್ರೇಷ್ಠ ಸ್ಥಿತಿಯಿಂದ ಶ್ರೇಷ್ಠ ವಾಯುಮಂಡಲ ಸ್ವತಃ ಆಗ್ತದೆ. ಯಾವುದು ಅನೇಕ ಆತ್ಮಗಳನ್ನು ತನ್ನ ಕಡೆ ಆಕರ್ಷಣೆ ಮಾಡ್ತದೆ. ಎಲ್ಲೇ ತಾವು ಆತ್ಮಗಳು ಯೋಗದಲ್ಲಿರ್ತಾ ಕರ್ಮವನ್ನು ಮಾಡುವಿರಿ, ಅಲ್ಲಿನ ವಾತಾವರಣ, ವಾಯುಮಂಡಲ ಅನ್ಯರಿಗೂ ಸಹಯೋಗ ಕೊಡ್ತದೆ. ಇಂಥ ಸಹಯೋಗಿ ಆತ್ಮರು ತಂದೆಗೆ ಮತ್ತು ವಿಶ್ವಕ್ಕೆ ಪ್ರಿಯರಾಗ್ತಾರೆ. ಸುವಾಕ್ಯ: ಅಚಲ ಸ್ಥಿತಿಯ ಆಸನದ ಮೇಲೆ ಕುಳಿತುಕೊಳ್ಳುವುದರಿಂದಲೇ ರಾಜ್ಯದ ಸಿಂಹಾಸನ ಸಿಗ್ತದೆ. ಇಂದಿನ ಮುರಳಿಯ ಪ್ರಶ್ನೋತ್ತರ: ತಾವು ಕಣ್ಣು ಮುಚ್ಚಿ ಕುಳಿತುಕೊಳ್ಳೋದನ್ನು ನಿರಾಕರಿಸಲಾಗಿದೆ ಏಕೆ? ಒಂದು ವೇಳೆ ಕಣ್ಮುಚ್ಚಿ ಕುಳಿತುಕೊಂಡರೆ ಅಂಗಡಿಯ ಎಲ್ಲ ಸಾಮಾನುಗಳನ್ನು ಕಳ್ಳ ಕದ್ಕೊಂಡು ಹೋಗ್ತಾನೆ. ಮಾಯಾ ಕಳ್ಳ ಬುದ್ಧಿಯಲ್ಲಿ ಏನನ್ನೂ ಧಾರಣೆ ಮಾಡಲು ಬಿಡೋದಿಲ್ಲ. ಯೋಗದಲ್ಲಿ ಕಣ್ಮುಚ್ಚಿ ಕುಳಿತುಕೊಂಡರೆ ನಿದ್ರೆ ಬರುವುದು ಗೊತ್ತಾಗೋದೇ ಇಲ್ಲ. ಅದರಿಂದ ಕಣ್ಣನ್ನು ತೆರೆದು ಕುಳಿತುಕೊಳ್ಳಬೇಕು. ಕೆಲಸ ಕಾರ್ಯ ಮಾಡುತ್ತಿದ್ದರೂ ತಂದೆ ನೆನಪು ಮಾಡಬೇಕಾಗಿದೆ. ಇದರಲ್ಲಿ ಹಠಯೋಗದ ಮಾತಿಲ್ಲ. ಒಳ್ಳೆಯದು. ಓಂ ಶಾಂತಿ.